ಪಾವನ ದಯಾಗನ ವನನಿಕೇತನ ಪ್ರಸನ್ನ ಅನಿಕೇತನ ಪಾವನ ದಯಾಗನ ವನನಿಕೇತನ ಪ್ರಸನ್ನ ವನನಿಕೇತನ ಆಡುನಾಗ ನಲಿದಾಡುನಾಗ ಆಡುನಾಗ ನಲಿದಾಡುನಾಗ ಆಡುನಾಗ ನಲಿದಾಡುನಾಗ. ಕಡಕ್ಲ ಕೊಡತ್ತಿ
ಓಲು ಓಲು ಬೇರೆ ನಾಗಮಂಡಲ ಓಲು.
ಏತ್ ಬಂಗಾಂಡಲ ತೊಂದ್ರೆ ಜಮ್ಮ ಕುಟುಂಬದ ನಾಗನ ಒಲ್ಪ ಅಂದ ತೆರಿದೊಂಜಿ ಉಚ್ಚುದ ಜಿಡೆ ಒಂಜಿ ಪರಕ್ಕೆ ಪಾಡ್ರು.
ಓ ದಯವಂಡರಿ
ಮಕ ಇಜ್ಜಿಂಡ ಈ ನಮನ ಕುಟುಂಬದ ನಾಗದೋಷ ಬುಡ್ದು ಓಪುಜಿ ನಾಗ ನೃತ್ಯ ನ್ಯಾಯಮೂಲು
ಯಾನ್ ಈರು ನಾಗ ಪಾತ್ರೆ ಅಂದು ಕೇಕ
ಬುದೀಪ ಒಂಜೇ ಬೆಟ್ಟು ಏನಂತೂಣಾಗ ನಾಗಪಾತ್ರೆ ಲೆಕ್ಕ ತೋಜು ನಾಯನಿಕ್
ಅಂಚ ಉಮ್ಮ ಎಂಕಂಚನೆ ತೋಜುನು ಬೇರೆ.
ನಿಕ್ ನಾಗಪಾತ್ರೆ ಲೆಕ್ಕ ತೋಜು ಐದು ನಿನ್ನ ಪೊಪ್ಪ ಲೆಕ್ಕ ತೋಜ ನಿಕ್ ಮರ್ಲ ನಾಗಪಾತ್ರೆ ಯಾನು ಸಂಗೀತ ವಿದ್ವಾಂಸೆ ಏನ ತಂಗಿಸ ಮಾರ್ನತ್ಯ ಸಂಗೀತ ವಿದ್ವಾಂಸೆ ವಿದ್ವಾಂಸೆ
ಹಾ ಈರೇ ನಾವು ತಂಗಿಸ್ ಮಾರುನಾರು. ಹಾ ಗೊತ್ತಾಂಡ್ ಈರು ಭಟ್ಕಲಾರ್ದು ಬೈದಿನ
ಬರ್ಕಳ ನಿನ್ನ ಸಿದ್ದಮೇರ್ನ ಫಲ ಎಪ್ಪುಣ
ಅವೇರ್ದೀರೆಗ್ ನೇರವಾದ ನಿನ್ನ ಅಮ್ಮೆ ಪುಣೆಂದೆ ಪಣೋಲಿ
ಅಮ್ಮೆಂದೆ ಪಂತೋಲಿ ತಿಕ್ಕುನ ಅಪುರ್ಪತ್ತ ಏಪಲ ತಿಕ್ಕೆಂದ ಪಂತೋಲಿ ಅಮ್ಮೆಂದು
ನನ್ನ ಏಪಲ ಇಂಚ ಮಲ್ತರ್ನ ಬರೇ ಎನ್ಮರೆ ಗಂಟೆ ಬಂಡದು ಪದ್ರಾಟರೆ ಮುಟ್ಟಲ್ಲ ಏನನ್ ಕಾಪಾಯರ.
ಮರ್ಲ ಭಾಷಣ ಏನಕ್ಕೆ ವಿದ್ವಾಂಸಕ ಕೃತ್ಯ ಮಲ್ಪುಣ ಲೆಕ್ಕ ತೋಜುವೆ ನನಗೆ ಸಂಗೀತ ವಿದ್ವಾಂಸೆ
ಓ ಹಾ ಏರ್ ಸ್ವಾಮಿ ರೀ. ಹಾ ಬಡ್ಜಿ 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 ಇರು ಬೊಬ್ಬೆ ಆಡೊಂದಿಜ್ಜಿ ನಾಳೆ ಮುಕ್ಕಾಲೆ ಗನಗ ಇತ್ತೆ ಮೂಲೆ ಒಲ್ಲ ಬೊಬ್ಬೆ ಕೇಂಡು ನಂಗೆ.
ಏರ್ನ ಬೊಬ್ಬೆ ಅವು ಯಾರನ ಬೊಬ್ಬೆ ಅವು ಅವು ಬೊಬ್ಬೆ ಅತ್ತವು ಬಾಂಗ್ ಒಂದು ಆಲಾಪಣೆ ಆಲಾಪಣತ್ಯ ಆಲಾಪಣೆ.
ಓ ಅವು ಒಂದು ಹಾ ಒಂದು ಆಲಾಪುಣಿ. ಹಾ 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 ಆವು ಆವು ಹ್ಮ್ ದಾದಾ
ಹ್ಮ್
ಏನು
ನಾದುಣು ಮಾರೆ
ದಾಲ ದೊಂಕೊಂದು ಬೈದಾರ ಅವಳಿ.
ಏರಿಯ ದೊಂಕೊಂದು ಬರ್ತದೆ ತಾನೆ ಕಣ್ಣು ಪುಡಾದು ನಂಗೆ ನಾದುಣು ಬಂಡ ಅಂಚತ್ತು ವಾಸನೆ ಬರ್ಪುಣೊಂದು
ನಾದುನು ಮಗ ಬೊಕ್ಕ ಗಂಗಾಸರ ಪರಿಮಳ ಬರ್ಪುಂಡು ಆ ಮಗೆ ಬಂತೀರಿ.
ಅಂಚತ್ತು ಮಾರೆ ಪಾಡ್ಬಣ ಪಾಡ್ಬಣ
ಹ್ಮ್ ಓ ಉಂಡ
ಬೋ ಬೇಡ ಪಾತೆರ್ನೇ ಬಾರಿ ಅನಾ ಅನಾಹುತ ಮಾರೇರೆ ಪರ್ಪುಣ ಅಭ್ಯಾಸ ಉಂಡ ಅಂದಕ್ಕೆ ನೀ
ಒಂದು ಏಪಲ ಇಜ್ಜಿ ದಿನಕ್ಕೊಂಜ ಐನು ಬೊಡ್ತು ಮಾತ್ರ.
ಹಾ ನನ್ನ ಏಪಲ ಎಂಚ ಈ ಓಡೆ ಮುಟ್ಟ ಬರ್ಪುಣ ಓಡೆ ಪೋಯ ಅಂಚಿ ಬಾಯ ಎಂಕ್ ನಾ ಒಂದು ಎಂಕ್ ಪಾತೇರಿಯರ ಒಂದು ಎಂಕ್ ಪಾತೇರಿಯರ ನಿಕ್ಕಾಪೇದವು ಹಾ ಅವು ನಿಕ್ಕ ಎಂಕ
ಹ್ಮ್ ಅದೇ ಓ ಹಾ ಎಂಕ್ ಒಂದು ಇದ್ದ ಎಂಕ ಈರೆಗೆ ಎಕ್ಕಡೆ ಬಗ್ಲಿ ಸರಿ.
ಆ
ಓಡಿ ಮರ
ಮರ್ಲ ದಿಲೆ ಅವನು ಹತೋಂಡ ಜನ ಬೆರಿವತ ಹಾಕುನಿಕ್
ದೇಗ್ ಇರದವನ್ ಇಂದು ಎಂಕಂದು ಯಾನಂಚ ಗುಜ್ಜಿರದಾಯಕ ಕೊರ್ಕಂದು ಬಿದ್ದಾನೆ
ಹಾ ಗುಜಿರಿದಾಯಕ ಕೊಣದ ಕೊರು ಕೊರ್ನಾ ತಿಕ್ಕುನವಳ ತಿಕ್ಕಂದ ನಿಕ್ ಮರ್ಲ ನಿಕ್ಕ ಕೊಣಾರ ಕೊರ್ನತ್ ಬಗಲಿಯಾರ ನಿಕ್ಕ ಇಟ್ಟು ಮನ್ನಿ ಪರ್ಪನೆ ಪರ್ಪ ಬಾಸಂಡ ನಿಕ್ ದಾಯ ಮಾರ ಈ ನಮ್ಮನೆ ಪರ್ದ ಸೈಪರ್ ದಾಯ
ಅಣ್ಬಿಡಿ. ಆವು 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 ಓ ಪರ್ಪೆ ಅವೊಂಜಿಜ್ಜಿಂಗ್
ಹಾ
ಮಾರ
ಅಯ್ಯನ ದಾಯ ಪರ್ಪುಣಿ ಪಂಡ ಐನ ಅಗ್ಗಿಯರ ಜೈಕ್ ಪರ್ಪುಣಿ ಬಗೆಂಚ
ಅಂಚ ಅತ್ಯ ದಾಯ ದುರಭ್ಯಾಸ ಮಲ್ಪರ್ ಮಾರ ಇಂದ
ಹಾ
ಹಾ ಹಾ
ಐಟ್ ಮಾನ ಹಾಲು ಮರ್ಯಾದಿ ಹಾಲು ಆರೋಗ್ಯ ಹಾಲು ಪಣವು ಹಾಲು.
ಹಾ ಹಾ ಶೇ ಅಂದೇನೆ ಈರು ನಾಲ್ಕು ವರ್ಷವು ದುಂಬು ಈರು ಎಂಕ್ ತಿಕ್ಕೋಡಂಡು ಇರೇಗ ಅಪಗ ಅಂದಾಜಿಜ್ಜಂಡ ಕುಡೋರಿಯಾಗ ಪಣ್ಪರತ್ತ ಯಾನಾಂಡ ಗಂಗಸರ ಪರಿಯಂದಂಡ ಸೀದ ಎನ್ನ ಇಲ್ಲಾಗೆ ಹೋಪೇನ್ ಈರು ನಾಲ್ಕು ವರ್ಷವು ದುಂಬು ಪರಿಯರ್ದಂಡ ಏರೇರ್ನ ಇಲ್ಲ ಪೋತು ಜೆತ್ತು
ಹಾ ಹಾ ಮರ್ಲ ಏನಕ್ಕೆ ಅವರ ಅಪಪ್ರಚಾರ ಆತೆ.
ಅಂದ ಹಾ
ಹಾ ಯಾನ ಅಂಚಿನಪುರ ಒಂಜಿ ದುಷ್ಟ ಪ್ರವೃತ್ತಿ ಇಜ್ಜಾನೆ ಎಂಕ ಅಂಚಿನಪುರ ದುರಭ್ಯಾಸ ಇಜ್ಜಮ್ಮ.
ಯಾವ
ಹ್ಮ್
ಅದೇ
ಪೊಕ್ಕಡೆ ಒಂಜಿ ಜಾಗೆಗೆತ್ತಿ ಬೊಕ್ಕ ಅಪವಾದ ಬರ್ಪುಣವಿ ರಾಮಗಿಜ್ಜಾಂಡ ಕೃಷ್ಣಗಿಜ್ಜಾಂಡ
ಅಂದಿ
ಅಯ್ಯೋ
ಅಂದ ಅಯ್ಯೋ ದೇವರೇ ರೋಹಿತ ಗಿಜ್ಜಂಡ ಅಪವಾದ
ರಾಮಗಿಜ್ಜಾಂಡ ಕೃಷ್ಣಗಿಜ್ಜಾಂಡ ಎನ್ನಲೆಕ್ಕಂತನ ಹುಳು ಮಾನವೇರ್ ದಾನೆ ನಮಲ ಒಂಜಿ ಅಪವಾದಾಗ ಬೂರ್ಬ ಅವು ಮಲ್ಲ ವಿಷಯತೆ ನೈಡಲ ಯಾನು
ಅಂದ ಹ್ಮ್ ಬುಡ್ಲೆ ಹ್ಮ್ ಕೊಡೆ ಕಲ್ಲು ಗುಂಡಿಡಿ ಎತ್ತಿಕಿಂಡಿ
ಈ ಮರ್ಲೆರ್ಲೆಕ್ಕ ನೆತ್ತೇನು ಪಾತೇರಿ ನಿಕ್ ಬಾಕಿದ ಉದಾಯ ಮಂಡ ಸಮಾಜ ಬಲ ಇದೆಲ್ಲ ಯಾನ್ ಪನ್ಪುಣಗೇಂದ್ರ ಹೆಂಗ್ ಗೊತ್ತಿಜ್ಜಿ ಏರೇ ಒರಿ ವ್ಯಕ್ತಿಲ ಒಂಜಿ ದುರಭ್ಯಾಸ ಮಲ್ಪೊಡು ನಾಂಡ ಐಕೊಂಜಿ ಕಾರಣ ಕೊರ್ಪೆಗೆ ಈ ದಾಯ ಮಾರ ದುರಭ್ಯಾಸ ಯಾನೀ ಕಾರಣಕ್ಕೂ ಮಲ್ಪುಡ ಅಂಚೈತ ನಿನ್ನೊಂಜಿ ಸಂದರ್ಶನ ಮಲ್ಪುಗ ಈ ವಾ ಕಾರಣಕ್ಕೂ ನಿಂಗುಣ ನಾನೇ
ಹಾ ಪಲ್ಲೆ ಅವು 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 ಅಂದ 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 ಹಾ ಕಾರಣ ಉಂಟು ಬೇರೆ ಯಾನ್ ಎನ್ನ ಬೊಡೆದಿನ ಮಂಡೆ ಬೆಚ್ಚ ಬೋಡದು ಬರ್ಪುಣ್ಯ
ಮಂಡೆ ಸಮ ಉಂಡ ಓ ಮರ್ಲ ಬೊಡೆದ್ದಿನ ಮಂಡೆ ಚಡ ಪರ್ಪುಣ ಎಂಚೆಂಚಿನ ಕುರ್ಚೆಲೇರು ಸಮಿತ ಮದಿಮೆ ಬೊಕ್ಕ ಪರ್ಪುಣ ಬಿಡ್ತೇರು ಮಾರ ಅತೇ ಮೇರೆ ಅಂದಿಗೆ
ಹಾ ಅನನ್ ಅಂದೆ ಯಾನು ಮದಿಮೆ ಆಯ್ನೆರ್ದು ಬೊಕ್ಕನೆ ಶುರು ಮಾಡ್ತೀನಿ
ಅಂಚ ಪನಿಯರ ಆಬಂದು ಇಂದ ಪೊಣ್ಣುಲೇನ ಬಗ್ಗೆ ಅಂಚ ಪನಿಯರ ಬಲ್ಲಿ
ಬೊಕ್ಕ ಯಾನು ಬೊಣ್ಣುಲ್ನ ಬಗ್ಗೆ ಪಣ್ಯತ್ ಯಾನೆನ್ನ ಬೊಡೆದಿನ ಬಗ್ಗೆ ಪಣ್ಯ
ನಿನ್ನ ಬುಡೆದ್ದಿ ಬೊಕ್ಕ ನಿನ್ನ ದೈವನೇ ಪೊಣ್ಣತ್ತ ಅಲ್ಲ ಹಾ ಪೊಣ್ಣತ್ತ ಇಂದ ಏಪಲ ಬತ್ತನ ಪೊಣ್ಣುಲ್ನ ಬಗ್ಗೆ ನಮ್ಮ ಅಪವಾದ ಪಾಡಿಯರ ಬಲ್ಲಿ ದಾಯಿ ಪೊಣ್ಣುಲ್ನ ಬಗ್ಗೆ ಅಪವಾದ ಪಾಡ್ನಗ ಅಪವಾದ ಪನ್ನಗ ನಮ್ಮ ಭಾರಿ ಆಲೋಚನೆ ಮಲ್ಪೋಡು ದಾದ ಗೊತ್ತುಂಡ ಆನಾಯಿನ ತಪ್ಪೋಡು ನಾಂಡ ದಿಂಜ ಸಮಯ ಬೋಡು ಪೊನ್ನಾಯಿನಾಲು ಸಾದಿ ತಪ್ಪೋಡು ನಾಂಡ ದಿಂಜ ಬಂಗ ಬರೋಡುಂದಿಜ್ಜಿ ಆನು ಜೆತ್ತಿತ್ತನ ಒಂಜಿಗಲಿಗೆ ಯಾವುಂಡು ಅಪಗ ಆಲು ಸೈಸೊಂದು ಕುಳ್ಳುವಲ್ಲ ದಾಯ ಗೊತ್ತುಂಡ ಇಂದ ಪುಟ್ಟುದು ಪದಿನೆನ್ಮ ವರ್ಷ ಆಪುನಡೆ ಮುಟ್ಟ ಅಲೆನ್ನು ಬುಲೆಪ್ಪಾವನ ಅಪ್ಪೆಮ್ಮನ ಬೂರ ಬುಡ್ದು ತನ್ನ ಒಟ್ಟಿಗೆ ಬುಲೈನ ತಗೆ ತಂಗಡಿ ಪನ್ಪುಣ ಸಂಬಂಧನ ಕರ್ತದು ಈ ಕಟ್ಟಿನಂಚಿತನ ಮೂಜಿ ಗಂಟೆಗೆ ಸೈಯಡ್ ಬಂದದ್ದು ತರೆ ತಗ್ಗಾದು.
ಹಾ ಎಲ್ಲ ಬರೇವೇರಿ ಹಾ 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 ಅನನ್ ಹ್ಮ್ ಅನ ಹ್ಮ್ ಅನ ಅದೇ ಹಾ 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 ಹೇಗೆ ಹಾ ಹಾ ಹ್ಮ್ ಹಾ
ಈ ಕುರ್ಚೆಲೆ ಅಲ್ಲ, ಕುರುಡೆ ಅಲ್ಲ, ಕುಂಟೆ ಅಲ್ಲ, ಎಂಚಿನ ಸಾವುದ ಎಲ್ಲ ಅಲ್ಲ ಸೈಪುಣ ಮುಟ್ಟ ನಿನ್ನೊಟ್ಟಿಗೆ ಬದುಕು ಜಲ ಅಲ್ಲ.
ಹಾ ಇನ್ನು ಎನ್ನ ಬಡಿದಿ ಹದಿನೈದು ವರ್ಷ ಬೈದಿನಿ ಅತ್ತಿ ಅಲ್ಲಿ ಬನ್ನಾಗನೆ ಮುಪ್ಪತ್ತೇಳು ವರ್ಷ ಆತು ನಾನು
ಹಾ ಓ ಪಾತರಗ ಬಂದ್ಪುಣ.
ಬಾತರೆ.
ಹಾ ಹದಿನೆಂಟು ವರ್ಷ ಅಂದು ಬರ್ಪುಜಲ.
ಹಾ ಅನ್ನ
ಅಪಗ ಪೊಣ್ಣುಲ್ನ ಬಗ್ಗೆ ಏಪಲ ನಮ ಅಪವಾದ ಪನಿಯರ ಬಲ್ಲಿ.
ಹೌದು
ಇತ್ತ ಒಂಜಿ ವೇಳೆ ಪೊಣ್ಣು ಒಂಚೂರು ಕಿರಿಕಿರಿಂದ ಪನ್ಕ ಪನ್ಕ ಇಪ್ಪಾಡು ಪೊಂಜೋನಕುಲು ಕಿರಿಕಿರಿ ಮಲ್ಪುಣ ದಾಯಿ ಆಂಜೋನಕುಲು ಸರಿಬೋಡು ಪನ್ಪಿ ಕಾರಣವು.
ಅನ್ನ ಹಾ ಅಂದ ದೇಗಿ ಅನ್ನ
ಅಪಗ ನಮ್ಮ ದಾನೆ ಅಲ್ಪೋಡು ಗೊತ್ತುಂಡ ತೆರಿನಕುಲು ಬಣ್ಣ ಪಾತ್ರಕ್ಕೆ ನಿಜದ ಗಂಡ ಹೆಂಡಿರ ಜಗಳ
ಓ ಓ ಮುಂಡು ಜಾರುವ ತನಕ
ಆ ಮರಲಾದ ಪಾತಿರ್.
ಪೋಯಿನ್ಯಾ ಪೋಯಿನ್ಯಾ ಜನ ಲೇ ಬಲೆ ಬಲೆ ಓ ಬೇರೆ ಎನ್ನ ಆತುಜಿ ಬಲೆ.
ಈ ನನೊರ ಯಾನ್ ಪಾತೆರ್ನ ಶಬ್ದಗು ನಡುಟು ಬಾಯಿ ಬಾಡಿ ಅಂದ ಕೆಬಿತ್ತ ಕಂಡೆ ಬಿಡುವೆ ಮರ್ಲ.
ಹಾ ಹಾ ಹ್ಮ್
ಗಂಡ ಹೆಂಡಿರ ಜಗಳ ಮುಂಡು ಜಾರುವ ತನಕ ಇನ್ನು ಮರ್ಲ ಏನಕ್ಕೆ ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ
ಬೊಕೆಂಜ ಎಂಕಲ್ ಉಂಡು ಮಲಗಿ ಬೊಕ್ಕನೆ ಜಗಲ ಶುರುವಾಗು.
ನಿಕ್ಲೆಗ ಮರ್ಲ ಐಕದಾದ ಸೈಪುನು.
ಹಾ ವಾವ್ ಆವ್ ಆ
ಇತ್ತ ಬುಡತ್ತಿ ಕಾರಣ ಬುಡತ್ತಿ ಕಾರಣ ಬಂಡತ್ತ ತಾದ ಕಾರಣದ ಐನು ಬನಿಯ
ಕಾರಣದಾಲ ಜ್ಞಾನ ಯಾಪಲ್ಲ ಬೊರ್ತು ಅಂತನಾಗ ಇಲ್ಲ ಬೋಯ್ಸತ್ಗೆ ಎನ್ನ ಬುಡಿದಿನ ಒಂಜೆ ಕಿರಿಕಿರಿ ಬೇರೆ ಇದು ಸಾಮಣಿಜ್ಜಿ ಸಾಮಣಿಜ್ಜಿ
ದಾನೆಗೆ ದಾನೆಗೆ
ಒಳ್ಳೆ ಹಾ ಸಾಮಣಿಜ್ಜಿ ಸಾಮಣಿ
ಎಂಚ ಈ ನಮ್ಮನೆ ಪರ್ಂಡ ಇಪ್ಪುವ ಮಾರ
ಈರು ವೈನು ಬಂಡಾರು
ಇಲ್ಲಲು
ಮತ್ತೆ ಈರು ವೈನು ಬಂಡಾರು ಅತ್ತ ತೀರು ವಿದ್ವಾಂಸರು ಈರು ವೈನು ಬಂಡಾರು ಬಂಡ
ಈ ವೈನು ಬಂಡ ಈ ಮೂಡೆತ್ತ ಈ ವೈನು ಬಂಡ ಐನು ಬನ
ಯಾನ ಇಲ್ಲ ಅರಿಸಾಮಣಿಜ್ಜಿ ಇಂದು ಪನ್ಪಲು
ಯಾಣ ಐನೇ ಪಂಡಿನಿ ಸತ್ಯ ಪಂಡೆ
ಸತ್ಯವಲ್ಲ ಅಪ್ಪ ಅಂಟ್ಲೆ
ಆಗ ಕೂಡ ಅನುಮಾನ ಉಂಟು ನಿನ್ನ ಅಪ್ಪ ಗಂಟೆಲ್ದ ಐನೇ ಪಂಡಿನಿ.
ಹಾ
ಈ ನಮ್ಮನೆ ಮೂಂಕು ಮುಟ್ಟ ಪರ್ಯಂದ ಇಲ್ಲಲ್ಲ ಅರಿಸಾಮನೆ ಎಂಚ ಕೊಣದು ಮಾಡ್ಬಾ.
ಹೌದಾ
ಆ ಇತ್ತನ ಪಣ ಒಬ್ಬರ ಖರ್ಚಾಪುಜ ನಮ್ಮ ಏತೇ ದುರಭ್ಯಾಸ ಮಲ್ಪಡು ಮಲ್ತಂದಲ್ಲ ನಮ್ಮ ಇಲ್ಲಲ್ಲ ನಮ್ಮ ಸರಿಬೋಡು ಇವು ಸುರೂಕು ನಮ್ಮ ಲೋಕಕ್ಕೂ ಸರಿಬೋಡು ಅಪ್ಪನತ್ತು ಒಂದು ಎಂಚ ಊರಿಗೆ ಉಪಕಾರಿ ಮನೆಗೆ ಮಾರಿಂದ ಅವರ ಬಲ್ಲಿ ಸುರೂಕು ನಮ್ಮ ಇಲ್ಲದೆ ಸರಿಬೋಡು ಇಲ್ಲದೆ ಸರಿ ತಂಡ ನಮ್ಮ ಊರಿಗೂ ಸರಿ ಇಲ್ಲ ಅಂದ ಲೆಕ್ಕ
ಹ್ಮ್ ಸರಿ ಬೋಡು. ಹಾ ಆವು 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 ಈರೊಂಜಿ ಬೇಲೆ ಅನ್ಬೋರ ಬೇರೆ ಎನ್ನ ಬುಡೆದಿ ಸಮಜ್ಜಲು ಅಂಜೆ ಅದು ಪುನಃ ಎಲ್ಲ ಕತ್ತಲೆ ಅನಾಗ ಈರು ಹೊರ ಎನ್ನ ಇಲ್ಲ ಬತ್ತದು ಎನ್ನ ಬುಡೆದಿನ ಹೊರ ಸಮ ಸಮ ಮಲ್ಪುವರ
ದಾನೆ ಹಾ ನಮರ ಕತ್ತಲೆಗೆ ಪುರ ಬೊಕ್ಕೊಂಜ ಆಂಜೋ ನಕ್ಲೆ ನಂಚ ಪುರ ಇಲ್ಲದೆ ಲೆಪ್ಪರ ಬಲ್ಲಿ ಅವಲ ತಪ್ಪೆ
ಬೊಕ್ಕೊಂಜಿ ಆಂಜೋವಿಜ್ಜಿ ಯಾನೆ ಆಂಜೋವು
ಏನನ್ನು ಬರ್ರ ಬಂಡ ಐಕ ಬನ್ನೇನು ಎಲ್ಲ ಬರ್ಯ ರಾಪುಜಿ ಎಲ್ಲೆಂಕ ಸಂಗೀತ ಕಾರ್ಯಕ್ರಮ ಉಂಡು ಎನ್ನನೂರ ಅಲ್ಲಿ ಎಪಲ್ನ ತಿಕ್ಕನಗಾಲ್ದ ಪಂಪೆ ಬುದ್ಧಿ
ಹಾ ಅಪ್ಪಗ ಎಲ್ಲ ಅಂಜಿ ಯಾನೆ ಅಲೆ ನೀರ್ನ ಇಲ್ಲ ಕಡಪುಡೋಡ.
ಇವು ಆ ಸ್ವಯಜನ್ನೇ ನಿಕ್ ಪಂಡ ಭಾಷೆ ಅರ್ಥ ಆಪುಜ ಅಂಚ ಯಾನ ಅಲ್ಲಿ ತಿಕ್ಕನ ಪನ್ಪೆ ಅಲೆ ಬುದ್ಧಿ ಪನ್ಪೆ
ಹಾ ಅವ ಈ ಈ ರೀತಿಯ ಸಂಗೀತ ವಿದ್ವಾಂಸರ ಒಂದು ಒಂಜಿ ಸಂಗೀತ ವಿದ್ವಾಂಸರನ ಜೀವನ ಎಂದು
ಅಂದು ನಿಕ್ಕ ಸಂಗೀತ ವಿದ್ವಾಂಸೆ ಜೀವೋಡು ಗೊತ್ತೋಜುನ ದೊಂಡೇಡು ದೊಂಡೇಡು ಗೊತ್ತಾಪಣ ಸಂಗೀತ ವಿದ್ವಾಂಸೆ
ದಾದೆ ಅವಳ ಅವಳು ಪುಂಚ ಲಕ್ಕದಲ್ಲ ಬೋಪೆ.
ಪುಂಚಲಕ್ಕದ ಎಂಚಿನ ಅವು ಸಂಗೀತ ಅಲ್ಪ ಅಲ್ಪ ಎರ್ಕದನಿ
ಹ್ಮ್ ಅಂದ ಇನ್ನೊಂಜಿ ಹೊಟ್ಟೆ ಮಲ್ತು ಬುಡ್ಕ ಪಾಡಂಚ ಅಂತ.
ಎಂಚಿನ ಕುರಿತೋರು ಅವನ್ನ ಹೊಟ್ಟೆ ಅಂತದೆ
ಈ ರೀತಿ ಮಲ್ಲ ಸಂಗೀತ ವಿದ್ವಾಂಸರು ಈ ರೇಟ ಎನ್ನ ಒಂಜಿ ಪ್ರಶ್ನೆ ಉಂಡಾಯ್ತು ಉತ್ತರ ಕೊರು.
ಅಂದು ಒಂಜತ್ಯ ನೂತ್ತ ಸೊನ್ಪಗೇನು
ಅಖಿಲೋನೋಂಪಿ ವಿದ್ಯಾಯಾಮಿ ಶೀಲಂ ಸರ್ವತ್ರ ಯಾಮಿನಿ ಪುಷ್ಪಮಾಲೆ ಪ್ರಸಂಗೇನೆ ಶಿರಸಿ ಜಾರಿದೆ ನಮಃ ಅಂದುಕೊಂಡ ದಾದ.
ಎಂಕ್ ದೇವರನಾಜ ಗೊತ್ತಿತ್ತು.
ಎಂಚಮ್ಮ
ಆಜನೆ ನನ್ನ ಪರೀಕ್ಷೆ ಅನ್ಕೊಂಡು ಅಖಿಲೋನೋಂಪಿ ವಿದ್ಯಾಯಾಮಿ ಶೀಲಂ ಸರ್ವತ್ರ ಯಾಮಿನಿ ಪುಷ್ಪಮಾಲೆ ಪ್ರಸಂಗೇನೆ ಶಿರಸಿ ಜಾರಿದೆ ನಮಃ ಬಂಡ ದಾದ.
ಆಗ ಪುಸ್ತಕ ಕೊರ್ನಗಲ್ದಿ ಕೊಡು.
ಅದೇ ಎಂಕವು
ಅತಪಕ್ಕ ಈತ್ ವರ್ಷ ಇರ ಹನುಮಗಿರಿ ಮೇಲೋಡು ದಾದ ಸಾವುಗರಿ ಪೆರವು
ಹನುಮಗಿರಿ ಮೇಲೆ ಒಂದುಂಡ ಮರ್ಲ ಒಂಜಿ ದೀಪೆ ಗೊತ್ತು
ಮೇಲು ಕೈಪಾಡ್ಯರ್ನ ಎಂಡ ಸಂಘ ಉಂಡು.
ಸಂಘ ಸಂಗಡಿಯರ್ ನಿನ್ನ ಪೊಪ್ಪ ವರ್ಪೆ ತೂಪೇನ್ ಅದೇ ಭಾಷಂಡನಿಕ್ ಎಂಕ್ ಮಾತಲ ಗೊತ್ತುಂಡು ಆಂಡೈತ ಉಂದೊಂಜಿ ಗೊತ್ತಿಜ್ಜಿ ಎಂಚಿನ ನೆತ್ತ ವಿಷಯ ಎಂಚಿನ
ಓ ಹಾ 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 ಯಾನಿತ್ತ ಇನ್ನ ಅರ್ಥ ಎಂಕು ಗೊತ್ತುಂಡೊಂದು ಪಂಡೇನ ಇರೆಗೂ ಗೊತ್ತುಂಡು ಅಂದಕ್ಕೆ
ಬೊಕ ನಿಕ್ಕು ಗೊತ್ತಿಜ್ಜ ಬೊಕ ಇದಾದ ಸಾವುನಕ್ಕೆ ನನಡ ಮಾರ್
ಆಹಾ ಕೊನಗೊಂಜಿ ಆ ರಡ್ಡು ಎಲ್ಲುಂಡೆ ಕೊಡ್ಲೆ ಅವ.
ಎಲ್ಲುಂಡೆ ಒಂದ್ಯ ನೀ ಎಲ್ಲುಂಡೆನಾ ಕರ್ಣ ಕುಂಡಲ
ಹಾ ದೂರ ಈ ರೀತಿ ದೂರ.
ಹಾ ಹೌದು ಹೌದು, ಎತ್ತನಾಣಿ ಯಾರನ್ನ ಮರಣ.
ಯಾನು ಎನ್ನ ಬೇರೆ
ಆ ಇನ್ನು ಐಕ್ ದೆಪ್ಪಂದಿನಿ ಅತ್ತ ಕರ್ಣ ಕುಂಡಲನ್ ಐನು ಒಂಜಿ ವೇಳೆ ದೆತ್ತಿನ ನೀರು ಸೈತೆ
ನಾನೇ ಏ ಏರ್ ಬನ್ನೆ ಪುರಾಣೋಡವ ಆಗ ಕರ್ಣಕ ಮಾತ್ರ ಎಂಕದಾಲಜ್ಜಿ
ಪುರ ನೋಡು ಅಂಚನೆ ಸಾಕು. ಹಾ ಕರ್ಣ ಕುಂಡಲ ಇರು ಬತ್ತದ ಮೂಲ ಉಂಡಾರ.
ಕರ್ಣಕುಂಡಲ ಹಾ ಓಡೆ ಉಂಪುಣಿ ಅವತ್ತು ಯಾನು ಸುದತ್ತ ಆಯರಿಗೆ ಬಿದಾಡಿ ಹಾ ಎಂಕೊಂಜಿ ಸನ್ಮಾನ ಕಾರ್ಯಕ್ರಮ ಉಂಟು ಅವಳೆನ್ನ ಸಂಗೀತ ಕಾರ್ಯಕ್ರಮ ಉಂಟು ಈ ಎದುರು ಕುಲ್ಲೋಡು ಸಂಗೀತ ಯಾನು ಒಂಜೊಂಜಿ ಪದ ಪನ್ನಗೊಂಡತ್ತ
ಹಾ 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 ಅವಳ ಹಾ ಹಾ ಹಾ
ಹಾ
ಚಪ್ಪಾಳೆ ಬೂರೋಡೆಂಚ ಗೊತ್ತುಂಡ
ಯಾನ್ ಅವಳು ಬಣ್ಣಗ ಇನ್ನು ಪಿದಯ ತೀದು ಬೈದೆ ಚಪ್ಪಲೆ ಚಪ್ಪಲ್ದು ಬರೋಡು.
ಎಂಜಿ ನೀನು ಚಪ್ಪಾಳೆ ಮಾಡೋಡ್ಯಾ ಆ ಆ
ಹಾ ಮಾಡ್ಗ ಬೈ ಬೈ ಆಯ್ತಾ.
ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ ಮಧುರಾಪುರಿ ಸದನ ರುಧಿರದನ ಮಧುಸೂದನ ಮಧುರಾಪುರಿ ಸದನ ರುಧಿರದನ ಮಧುಸೂದನ ಕೃಷ್ಣ ಕರುಣಾಗತ ಕೃಷ್ಣ ಸ್ವಾಗತ ಕೃಷ್ಣ.